ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಡೆ ಅಂತೂ ಮಳೆ ಮಾರ್ರೆ, ಇವತ್ತು ಬೆಳಿಗ್ಗೆನೆ ಮಳೆ ಶುರುವಾಗಿದೆ ನೋಡಿ, ಫುಲ್ ಮಳೆ. ಹಾಗೆ ಇವತ್ತು ತಿಂಡಿ ರೊಟ್ಟಿ ಮಾಡಿದ್ದೆ, ಬಿಸಿ ಬಿಸಿ ರೊಟ್ಟಿ ಬಳಪದ ಕಾವಲಿಯಲ್ಲಿ. ಹಾಗಾಗಿ ತಿಂಡಿ ರೊಟ್ಟಿ, ಸಾಂಬಾರಿಗೆ ಸೌತೆಕಾಯಿ ಮಾಡ್ತಿದ್ದೇನೆ. ಹಾಗೆ ಸುಚ್ಚಿಗೆ ಫಿಶ್ ಬೇಕಂತೆ, ಅದಕ್ಕೆ ತಗೊಳ್ತೀನಿ, ಅಕ್ಕ ಮಾಡ್ಕೊಡು ಅಂತ ಹೇಳಿದಾಳೆ. ಮೀನು ಬರುತ್ತೆ ಇಲ್ವೋ ಗೊತ್ತಿಲ್ಲ ನನಗೆ. ರೂಮಲ್ಲಿ ಎಲ್ಲರೂ ಮೀನು ಮಾಡೋದು ಕಡಿಮೆ, ಚಿಕನ್ ಮಾತ್ರ. ಹಾಗಾಗಿ ಫಿಶ್ ಮಾಡಬೇಕು. ಸೌತೆಕಾಯಿಗೆ ಆಯ್ತು ಕಡ್ದು. ಮಳೆ ಬರ್ತಾ ಉಂಟು. ಅಜ್ಜಿ ಅಪ್ಪ ಅಡಿಕೆ ಸುಲಿತಾ ಇದ್ದಾರೆ, ಯೋಗಿಕಪ್ಪ ಬಂದು ಮೀನಿಗೆ ಕಾಯ್ತಾ ಇದ್ದಾರೆ. ನಮ್ಮನೆ ಕೆಲಸದವರು ಹೊಸಬ್ರು. ಹೊಸ ಚಂದ ಉಂಟು ಮುಖ, ಚಂದ ಉಂಟು ಮುಖ. ವಿಚಿತ್ರ ಹೊರೆಸ್ನ ವಿಡಿಯೋ ಅಂತೆ ನೈ ಕಾಯಿನ ಪೂರ ಪಾಡ್ಯಂಡದಿಲ್ಲ ಅಂದು ಚೋಕು ತೋಚಲಿಗೆ ಮಕ್ಳೇ ಕೂಡ ಇನಿ ಕೊಟ್ಟೆಗಲೇರ ಅಮ್ಮಗಲ ಮಗಕ್ಕಲ ನೀರು ಬರ್ಪುಜ ಮಾರಾರ. ಇವರೊಂದು ಪಾಪ ಬೆಳಿಗ್ಗೆ ಬಂದು ಕೂತ್ಕೊಂಡಿದ್ದಾರೆ, ಮೀನು ಬೇಕು ಮೀನು ಬೇಕು ಅಂತ, ಮೀನು ಬರಲ್ಲ ಅಂತ. ಹಾ, ಎಂತಮ್ಮ ಆಯ್ತಾ ನಾಡ್ ನಾನು ಮನೆಗ್ಲ ಮೀನಮ್ಮ ಅದು ಡಿಸ್ಕೋ. ಅಬ್ರೋಲಿ. ಕೆಂಪು ಕೆಂಪು ಹೊಗೆ ಎಂತ ಕಾಣ್ತಾ ಇಲ್ಲ. ಮರವಾಯಿ ಸುಕ್ಕ ರೆಡಿ ಆಯ್ತು. ಮೀನು ಕ್ಲೀನ್ ಮಾಡಿ ಇಟ್ಟಿದೆ. ಇದು ಕುದ್ರೆ ಆಯ್ತಾ ಅಮ್ಮ? ಉಪ್ಪು ನೋಡಾಯ್ತಾ?
ಉಪ್ಪು ಹಾಕಿದ?
ಹಾ. ಎಲ್ಲ ರೆಡಿ ಮಾಡಿ ಕೊಟ್ಟು ನಾವು ಹೋಗ್ತಾ ಇದ್ದೇವೆ. ಮಾಲತಿ ಅವರೇ, ಟಾಟಾ, ಬೈ ಬೈ, ಸಿ you. ಸುಚ್ಚ ಹಾಸ್ಪಿಟಲ್ಗೆ ಹೊರಟು ಎಲ್ಲ ಅಡಿಗೆ ಎಲ್ಲ ಆಗಿ ಇವತ್ತೇ ಇಷ್ಟು ಬೇಗ ಕೆಲಸ ಆಗಿದ್ದು. ನಮ್ಮನೆಗೆಲ್ಲ ರೆಡಿ ಮಾಡಿ ಕೊಟ್ಟು ಹೊರಟಿದ್ದು. ನಮ್ಮ ಡ್ರೈವರ್ ಇನ್ನೂ ಬರ್ತಾ ಇಲ್ಲ. ಡ್ರೈವರ್, ಓ ಡ್ರೈವರ್, ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು, ಇಲ್ಲಿದ್ರೆ ಅವ್ನು ಬಂದು ಮತ್ತೆ ಬಂದು ಇವತ್ತು ಅತ್ತೆ ಹತ್ರ ಬೊಬ್ಬೆ ಹೊಡಿತಾನೆ. ಕರಿಯವನ. ನಮ್ಮ ಡ್ರೈವರ್ ಒಂದು ಬರದೆ. ಯಾವಾಗಲೂ ನಾನು ಲೇಟು, ಡ್ರೈವರ್ ಬೇಗ. ಇವತ್ತು ಡ್ರೈವರ್ ಲೇಟು, ನಾನು ಲೇಟ್. ಡ್ರೈವರ್ ಬಂದ್ರು ನಮ್ದು. ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬಂದ್ರು.
ವೆಜ್ ಬೊಕ ಉಂದು ಆವಡಿ.
ಸಬ್ಜಿ.
ತರಕಾರಿ.
ನೀನಪ್ಪ, ನೀನ್ ಯಾವಾಗ ಮಹಾರಾಷ್ಟ್ರ ಹಿಂದಿ ಮುಂಬೈ ಅವನಾದದ್ದು? ಸಬ್ಜಿ ಸಬ್ಜಿ ಅದು ಮುಂಬೈ ಅವರು ಹೇಳೋದಲ್ಲ ಸಬ್ಜಿ ಅಂತ ತರಕಾರಿಗೆ. ಹ? ಆಯ್ತಾ?
ನೆನಪನ್ಪಿ.
ಹಾ. ನಾವು ಕೃಷ್ಣನಿಗೆ ಇಂಜೆಕ್ಷನ್ ಕುತ್ತಿಸ್ಲಿಕ್ಕೆ ಹೋಗುದು ಈಗ, ಹಠ ಮಾಡ್ತಾನಲ್ಲ ಅದಕ್ಕೆ. ಅಲ್ಲ ಕೃಷ್ಣ? ಹ? ಅರ್ಧ ರೋಡಲ್ಲಿ ಸಿಕ್ಕಿದ್ದು. ಹೋ, ಒಂದು ಕೊರಿಯಲ್ಲ ಇಂಗ್ಲಿಷ್ ಪೇಪರ್ ಓಲು ಕೊಡ್ತಿದ್ದಾರ ಅನಿ ತಾನೆ. ಮಚ್ಚಣ್ಣನ ಲೆಕ್ಕದಲ್ಲಿ ಪಾರ್ಟಿ ಉಂಟು, ಅದಕ್ಕೆ ಹೋಗುದು ನಾವು. ಅನಿ, ಬಚ್ಚಣ್ಣನಿಗೆ ತರಕಾರಿ ಎಲ್ಲ ತಗೊಳ್ಳಿಕ್ಕೆ ಉಂಟಂತೆ, ನೀನು ಹೆಲ್ಪ್ ಮಾಡ್ಬೇಕಂತೆ, ಆಯ್ತಾ? ತರಕಾರಿ ತಗೊಳ್ಳಿಕ್ಕೆ.
ಅದೇಗ ಕೊತ್ತಂಬರಿಯು ಪುದೀನ ನನಗೆ ಬೆಚ್ಚ ನೀರಿಗೆ ದಾದ ಊರ ಮಾಡೋಣ.
ನಾನು ಟ್ರಾನ್ಸ್ಲೇಟ್ ಮಾಡ್ತೇನೆ. ಅವ್ನು ಕೇಳ್ತಿರುದು ಬಿಸಿನೀರಿಗೆ ಎಂತೆಲ್ಲ ಹಾಕ್ಬೇಕು ಅಂತ. ಎಂತೆಲ್ಲ ಹಾಕ್ಬೇಕು ಅನಿ ಬಿಸಿನೀರು ಮಾಡ್ಲಿಕ್ಕೆ?
ಉಪ್ಪು ಪೂರ ಪಾಡಂಚ.
ಆ? ಮತ್ತೆ ಎಂತ ಹಾಕ್ಲಿಕ್ಕಿಲ್ವಾ ಬಿಸಿನೀರು ಮಾಡ್ಲಿಕ್ಕೆ? ಮತ್ತೆ ಆ? ಎಂತ ಅವನಿಗೆ ಗೊತ್ತಿಲ್ಲ ಅಂತೆ ಮಾಡ್ಲಿಕ್ಕೆ. ಖಾಲಿ ನೀರು ತಿಂದ ಬೆಚ್ಚ ಹಾಕೊಂಡು ಮಾರೈತಿ ಚೌಲಿ ನೀರು. ಈ ಬಂಡಿಜ್ಜತ.
ಹಾಸ್ಪಿಟ್ಲಿಗೆಲ್ಲ ಹೋಗಿ ಅಲ್ಲಿಂದ ಸುಚಿಗೆ ಕೆಲವೊಂದು ಡ್ರೆಸ್ ಆಗಬೇಕಿತ್ತು, ಅಂದರೆ ಇನ್ನರ್ ವಿಯರ್ ಎಲ್ಲ. ಸೊ ಹಾಗಾಗಿ ಅಲ್ಲೇ ಮೇಲ್ಗಡೆ ಹಾಸ್ಪಿಟಲ್ ಮೇಲ್ಗಡೆನೇ ಸುಪ್ರಭಾ ಅಂತ ಡ್ರೆಸ್ ಶಾಪ್ ಇತ್ತು, ಅಲ್ಲಿಗೆ ಹೋದ್ವಿ. ಇವಳಿಗೆ ಹಾಸ್ಪಿಟ್ಲಿಗೆ ಏನಪ್ಪ ಅಂದರೆ ಕೈಯೆಲ್ಲ ಅವಳದು ಒಂದು ಸ್ವಲ್ಪ ಸಿಪ್ಪೆಲ್ಲ ಎದ್ದು ಹೋಗಿ ಕೈ ಹಾಗೆ ಕಾಲು ಎರಡು ಕೂಡ ತುಂಬ ಅವಳಿಗೆ ಪೇಯ್ನ್ ಆಗ್ತಾ ಇತ್ತು. ರೂಮಲ್ಲಿ ಹೋದಾಗ ಜಾಸ್ತಿ ಅಂತೆ ಮೋಸ್ಟ್ಲಿ ಅದು ಪಾತ್ರೆ ಎಲ್ಲ ತೊಳೆದು ಏನು ಅಂತ ಗೊತ್ತಿಲ್ಲ, ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಸೊ ಹಾಗಾಗಿ ನನಗೆ ಲಾಸ್ಟ್ ಟೈಮ್ ಹಾಗೆ ಆಗಿದ್ದಾಗ ನಾವು ಯಾವಾಗಲೂ ಆಳ್ವಾರ್ ಹತ್ರನೇ ಹೋಗೋದು, ಅವರು ಒಳ್ಳೆಯ ಔಷಧಿ ಕೊಟ್ಟಿದ್ದರು. ಹಾಗಾಗಿ ಅವಳನ್ನು ಕೂಡ ಅಲ್ಲೇ ಕರ್ಕೊಂಡು ಹೋದೆ, ಅವಳಿಗೂ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಮತ್ತು ಅಲ್ಲಿಂದ ಅದೇ ಡ್ರೆಸ್ ಶಾಪಿಗೆ ಬಂದ್ವಾ. ಅಲ್ಲಿ ಮಾತ್ರ ನಾನು ಲಾಸ್ಟ್ ಟೈಮ್ ಹೋಗೋದಕ್ಕಿಂತ ಚೆನ್ನಾಗಿತ್ತು ಕಲೆಕ್ಷನ್ಸ್. ಹಾಗೆ ಸ್ಯಾಂಡಲ್ಸ್ ಕೂಡ ಇತ್ತು, ಚಪ್ಪಲೆಲ್ಲ. ಚಪ್ಪಲಂತೂ ತುಂಬಾ ಚೆನ್ನಾಗಿತ್ತು, ಕಡಿಮೆ ರೇಟಿಗೆ ಒಳ್ಳೊಳ್ಳೆ ಚಪ್ಪಲಿತ್ತು. ಹಾಗೆ ಒಂದೊಂದೇ ನೋಡ್ತಾ ನೋಡ್ತಾ ಆಫರ್ ಬೇರೆ ಇತ್ತಲ್ಲ, ಹಾಗಾಗಿ ಅವಳು ಕೆಲವೊಂದು ತೆಗೊಂಡ್ಲು. ಹಾಗೆ ನಾನು ಒಂದು ಟಾಪ್ ತೆಗೊಂಡೆ. ನಂಗೆ ಟಾಪ್ ತುಂಬಾ ಇಷ್ಟ ಆಯಿತು, ಯಾವಾಗಲಾದರೂ ಹಾಕುವಾಗ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಅದು 1000ದ್ದು ಟಾಪು 500ಗೆ ಸಿಕ್ತು. ಎಷ್ಟು ಚೆನ್ನಾಗಿತ್ತು ಕ್ವಾಲಿಟಿ ಅಂದರೆ, ಸ್ವಲ್ಪ ಬ್ರ್ಯಾಂಡೆಡ್ ಟೈಪ್ ಇತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಮೆನ್ಸ್ ವಿಯರ್ ಹಾಗೆ ಲೇಡೀಸ್ ಸ್ಯಾರಿ ಎಲ್ಲ ಇದೆ.
ಯಾರಾದರೂ ಹೋಗಲಿಲ್ಲ ಅಂದರೆ ಹೋಗಿ, ಇವಾಗ ಆಫರ್ ನಡೀತಾ ಇದೆ, 20% ಎಲ್ಲ ಕಡಿಮೆಗೆ ಸಿಗ್ತಾ ಇದೆ ಸ್ಯಾರಿ ಎಲ್ಲ. ಹಾಗೆ ತೆಳು ಸ್ಯಾರಿ ಎಲ್ಲ 150 ರೂಪಾಯಿಗೆಲ್ಲ ಇತ್ತು. ಅದೆಲ್ಲ ತಗೊಂಡ್ರೆ ನಮಗೆ ಡ್ರೆಸ್ ಹೊಲಿಸ್ಲಿಕ್ಕೆಲ್ಲ ಚೆನ್ನಾಗಾಗತ್ತೆ, ಆ ಥರದ್ದೆಲ್ಲ ಇದೆ. ಡೈಲಿ ವೇರ್ ಪ್ಯಾಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಸ್ಯಾರೀಸ್ ಕೂಡ ಇತ್ತು, ಹಾಗೆ ಮಕ್ಕಳ ಡ್ರೆಸ್, ನೈಟ್ ವೇರ್ ಕೂಡ ಇತ್ತು. ನೋಡಬಹುದು ನೀವು, ಡಿಸ್ಕೌಂಟ್ ಹಾಕಿದ್ದಾರೆ. ಸೊ ಈ ವಿಡಿಯೋ ನೋಡಿ ಯಾರಾದರೂ ಹೋಗೋದಾದರೆ ಹೋಗಿ ಹೇಳಿ ಅಲ್ಲಿ, ಈ ಥರ ವಿಡಿಯೋ ನೋಡಿ ಬಂದಿದೆ ಅಂತ, ಹೋಗಿ ಸ್ವಲ್ಪ ಡಿಸ್ಕೌಂಟ್ ಮಾಡಬಹುದು. ಹಾಗೆ ಅಲ್ಲಿಂದ ಸೀದಾ ಇನ್ನು ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಮಧ್ಯಾಹ್ನ ಲೇಟ್ ಆಗಿತ್ತು. ನಮ್ಮದು ಡ್ರೆಸ್ ತಗೊಳ್ಳೋಷ್ಟೊತ್ತಿಗೆ ಪಚ್ಚು ತರಕಾರಿ ಎಲ್ಲ ತಗೊಂಡಿದ್ದ. ಹಾಗಾಗಿ ಅಲ್ಲೇ ಹತ್ತಿರದಲ್ಲಿ ಯಾವಾಗಲೂ ಹೋಗೋದು ದತ್ತಕೃಪಾ ಇದು ಬೇಕರಿ ಇದೆ, ಅಲ್ಲಿಗೆ ಹೋಗಿ ಜ್ಯೂಸ್ ಎಲ್ಲ ಕುಡಿದು ಇನ್ನು ಮನೆಗೆ ಹೊರಡೋದು. ಎಷ್ಟೊತ್ತಿಗೆ ಬಂದ್ವಿ, ಇವಾಗ ಹೋಗ್ತಾ ಇದ್ವಿ. ಅದು ಹಾಗೆ ಅಲ್ವಾ, ಹೊರಗಡೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಬಂದು ಕೂಡಲೇ ಊಟಕ್ಕೆ ಕೂತಿದ್ದು, ನನ್ಗೆ ಹೊಟ್ಟೆ ಅಷ್ಟು ಪ್ರಾಣ ಹೋಗ್ತಿತ್ತು.
ಮತ್ತೆ ನಂಗೆ ಅಜ್ಜಿದ್ದು ಸೀರೆ.
ನಿಲ್ಲು.
ಸೀರೆ ಅಜ್ಜಿದ್ದು.
ಹಾ, ಈಗ ಹೇಳು, ಎಂತ?
ಈಗ ಅಜ್ಜಿದ್ದು ಸೀರೆ.
ಯಾವ ಅಜ್ಜಿದ್ದು?
ನಮ್ದು.
ಹ? ಹನಿ ಹೇಗೆ ಆಗಿದೆ? ಮದಿಮಲ್ಲ ಡಿಸ್ಕೋ ಮೀನ್ ಸಾರ್. ಸುಕ್ಕ ಇದು ಮರುವೈ ತಗೊಳ್ಳಿಲ್ವಾ? ಯಾಕೆ?
ಓಯ್, ಆದಿತ್ತು ನೋಲ್ಪ ಒಂದು.
ಹಾ?
ಒಂದು ಆದಿತ್ತು ನೋಲ್ಪ.
ಹಾ?
ಒಂದು ಆದಿತ್ತು ನೋಲ್ಪ.
ಅಲ್ಪನೆ ಬರುವಾಗ ಒಂದೊಂದು ಸಮೋಸ ತಿನ್ಕೊಂಡು ಬಂದ್ವಿ. ಬರುವಾಗ ಸಮೋಸ ಒಂದೊಂದು ತಿನ್ಕೊಂಡು ಬಂದ್ವಿ, ಚಂದ ಇತ್ತು. ನಾವು ಒಂದು shoping ಮಾಡ್ಲಿಕ್ಕೆ ಹೋಗಿ ಅಂಗಡಿ ಅಂತ ತಗೊಂಡು ಬಂದಿತ್ತು ಸುಚಿತ್ರ. ಹೆಚ್ಚಿನ ಬುಲಿಪುನ ನನ್ಗೆ ಮಾಸ್ಕ್ ಬೇಕು ಮಾಸ್ಕ್ ಬೇಕು ಅಂತ 65 ರೂಪಾಯಿ, ಕೆಲ್ಸ ಇಲ್ಲ ಸುಮ್ಮನೆ. ಒಂದು ಹತ್ತ ಮಾಸ್ಕ್ ಬೇಕು ಅಂತ ಕೂರ್ಲಿಕ್ಕೆ ನಿಲ್ಲಿಕ್ಕೆ ಬೀಳ್ಲಿಲ್ಲ. ಅದೆಂತಕ್ಕೆ ಕೃಷ್ಣ ನಿಂಗೆ ಮಾಸ್ಕು? ಅದು 65 ರೂಪಾಯಿ ಎಂತಕ್ಕೆ?
ಐದತ್ತ ಇತ್ತು ಮೂಜಿ.
ಇವಾಗ 8 ಗಂಟೆ ಆಗ್ತಾ ಬಂತು, ಎಲ್ಲ ರೆಡಿ ಆಗಿದ್ದೀವಿ. ಯಾಕೆಂದ್ರೆ ಇವತ್ತು ನಮ್ಗೆ ಪಾರ್ಟಿ ಉಂಟು ಸುಚಿ ಲೆಕ್ಕದಲ್ಲಿ, ಹಾಗಾಗಿ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಗಡಿಯಾರ ನಮ್ಗೆ ಒಳ್ಳೆ ಹೋಟೆಲ್ ಅಂದ್ರೆ ಇಲ್ಲಿ ಗಡಿಯಾರದಲ್ಲಿ, ಅದು ಬಿಟ್ಟು ಉಪ್ಪಿನಂಗಡಿಯಿಂದ ಬೀಚ್ ರೋಡ್ ತನಕ ಯಾವ್ದಾದ್ರು ಒಳ್ಳೆ ಹೋಟೆಲ್ ಅಂದ್ರೆ ಅದೇ ಸಮಯ ಅಂತ ಹೊಸದಾಗಿ ಆಗಿರೋದು. ಒಂದು ವರ್ಷ ಆಗ್ತಾ ಬಂತು. ಲಾಸ್ಟ್ ಟೈಮ್ 8 ತಿಂಗಳಾಯ್ತು ಅಂತ ನಾವು ಹೋಗಿ, ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಎಲ್ಲ ಮಾಡಿದ್ವಿ. ಸೊ ಹೋಗೋಣ ಬನ್ನಿ ಇವಾಗ. ನಾನು, ಸುಚಿ, ಮಕ್ಕಳಿಬ್ರು ಮತ್ತೆ ಪಚ್ಚು ಹೋಗಿ ಬರೋಣ.
ಬಟ್ ನಾನ್
ರೀಚ್ ಆದ್ವಿ ಹೋಟೆಲ್ಗೆ. ಆಕ್ಚುಲಿ ಇದು ಬಾರ್ ಅಂಡ್ ರೆಸ್ಟೋರೆಂಟ್, ಆದ್ರೂ ನಮ್ಗೆ ಸಪ್ರೇಟ್ ಸಿಕ್ಕಿದೆ ನೋಡಿ.
ಆದ್ರೆ ಇವತ್ತು ಶನಿವಾರ, ಜನ ರಶ್ ಇರುತ್ತೆ. ಲಾಸ್ಟ್ ಟೈಮ್ ಆ ಕಡೆ ಕೂತ್ಕೊಂಡಿದ್ವಿ ನಾವು. ನೀನ್ ಅರಮನೆ ನೋಡಿ ಇಲ್ಲಿಗೆ ಬಂದು ಟಿಶ್ಯೂ ಪೇಪರ್ ಅಲ್ಲಿ ಬೋಟ್ ಮಾಡ್ತಾ ಉಂಟು. ಮನೆ ಪುರ್ಸೊತ್ತಿಲ್ಲ ಬೋಟ್ ಮಾಡ್ಲಿಕ್ಕೆ. ಅಲ್ಲಿ
ಬೇಗ ಬೇಗ ಆರ್ಡರ್ ಮಾಡ್ಬೇಕು.
ಇವತ್ತು ನನ್ಗೆ ಮಾತ್ರ ಫುಲ್ ಟೇಬಲ್ ತಿನ್ಬೇಕು. ಇಲ್ಲ, ಕೂತು. ಕೃಷ್ಣ, ನಾನು ಬಿಟ್ಟು ಹೋಗುದು ಆಯ್ತಾ? ಕೃಷ್ಣ, ಕೃಷ್ಣ, ಆ? ಕೃಷ್ಣ, ಕೃಷ್ಣ, ನೀನೆಂತ ಕೇಳಿದ್ದು? ಹೋಟ್ಲಿಗೆ ಒಂದು ವೈಟ್ ರೈಸ್ ಉಂಟು. ಕೃಷ್ಣನಿಗೆ ವೈಟ್ ರೈಸ್, ವೈಟ್ ರೈಸ್ ತಿನ್ಲಿಕ್ಕೆ ಹೋಟ್ಲಿಗೆ ಬರ್ಬೇಕಾ?
ನಮ್ಮ ಓಪನ್ ಒಂದು ಗಿಫ್ಟ್. ಕೆಮ್ಮನ್ ಪಾಲ್ಕೆ, ಕೆಮ್ಮನ್ ಪಾಲ್ಕೆ.
ಹಾಗೆ ಈ ಹೋಟ್ಲಿಗೆ ನಾವು ಲಾಸ್ಟ್ ಟೈಮು ಅಂದರೆ ಹೊಸ ಹೋಟ್ಲಾದಮೇಲೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹೋಗಿದ್ದು ಅಲ್ಲಿಗೆ. ಹೋದಾಗ ಅಲ್ಲಿ ಬಟರ್ ನಾನ್ ಎಲ್ಲ ತಗೊಂಡಿದ್ದೆ, ಪನ್ನೀರ್ ಗ್ರೇವಿ ಎಲ್ಲ ತುಂಬಾ ಇಷ್ಟ ಆಗಿತ್ತು ನನಗೆ. ನಮಗೆ ಹತ್ತಿರ ಅಂದರೆ ಇದೇ ಹೋಟೆಲ್ ಒಂದು ಒಳ್ಳೆ ಹೋಟೆಲ್, ಒಳ್ಳೆ ಡಿಶ್ ಸಿಗತ್ತೆ ಅಂದರೆ ವೆಜ್ ನಾನ್ ವೆಜ್ ಎಲ್ಲ ಸಿಗುವಂಥ ಹೋಟೆಲ್ ಗಡಿಯಾರ ಈಗ ಹತ್ತಿರ ಆಗಿದೆ. ಇಲ್ಲದಿದ್ದರೆ ನಾವು ಬೀಚ್ ರೋಡು ಆ ಥರ ಎಲ್ಲ ಹೋಗಬೇಕು. ಸೊ ಇದೊಂದು ಹೋಟ್ಲಾಗಿ ಈಗ ಎಲ್ರಿಗೂ ಖುಷಿಯಾಗಿದೆ, ಆಲ್ಮೋಸ್ಟ್ ಎಲ್ಲರೂ ಹೋಗ್ತಾರೆ. ಹಾಗಾಗಿ ಲಾಸ್ಟ್ ಟೈಮ್ ಹೋಗಿದಾಗ ಅವರು ಮೆಸೇಜ್ ಮಾಡಿದರು ವೀಡಿಯೋ ನೋಡಿ, ಓನರ್ ಮಗಳು ಅಲ್ಲಿದ್ದು, ಖುಷಿ ಆಯಿತು ನೀವು ಹೋಟ್ಲಿಗೆಲ್ಲ ಬಂದಿದ್ದು ಅಂತ. ಹಾಗಾಗಿ ಏನು ಮಾಡಿದೆ, ಇನ್ನೊಂದು ಸಲ ಬರುವಾಗ ಹೇಳಿ ಅಂದಿದ್ದರು. ಇವತ್ತು ಹೋಗುವಾಗ ನಾನು ಆ ವೀಡಿಯೋ ಹುಡುಕಿ ಅದರಲ್ಲಿ ಕಮೆಂಟ್ ಮಾಡಿದ್ದೆ. ಅವ್ರೇನು ಮಾಡಿದ್ದಾರೆ, ನಾನು ಕಮೆಂಟ್ ಮಾಡಿದ್ದನ್ನು ನೋಡಿ ಅಲ್ಲಿ ಹೇಳಿ ಈ ಥರ ಈ ಥರ ಬರ್ತಾರೆ ಅಂತೆಲ್ಲ ಹೇಳಿದ್ರಂತೆ. ಹಾಗಾಗಿ ಅವರೆಲ್ಲ ಬಂದು ಮಾತಾಡಿಸಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಅದು ತುಂಬ ಖುಷಿ ಆಯಿತು ನನಗೆ. ಬಂದು ಕೇಳಿದರು ಎಲ್ಲಿ ಏನು ಲಾಸ್ಟ್ ಟೈಮ್ ಬಂದಿದ್ರಂತೆಲ್ಲ ಗೊತ್ತಾಗಲಿಲ್ಲ ಅವಾಗೆಲ್ಲ ನಮಗೆ ಅಂತ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಎಲ್ಲರೂ. ಓನರ್ ಮಗಳು ಫೋನ್ ಮಾಡಿ ಹೇಳಿದರು ಇವಾಗ ನೀವು ಬರ್ತೀರಾ ಅಂತೆಲ್ಲ ಹೇಳಿ, ಮತ್ತು ಯಾವುದೆಲ್ಲ ಅಲ್ಲಿ ಒಳ್ಳೆ ಐಟಮ್ ಇದೆ ಅಂತ ಅದನ್ನೆಲ್ಲ ತೆಗೊಳ್ಳಿ ಅಂತ ಹೇಳಿ ತುಂಬ ಮಾತಾಡಿಸಿ ಹೋದರು. ಹಾಗೆ ಅಲ್ಲಿ ವರ್ಕ್ ಮಾಡೋರೊಬ್ಬರು ಮೊಬೈಲ್ ತಗೊಂಡು ಬಂದು ನನ್ನೊಂದು ರೀಲ್ ತೋರಿಸಿ, ಇದು ನೀವೇ ಅಲ್ವಾ ಅಂತ ಕೇಳಿದರು. ಆ ಥರ ಎಲ್ಲ ಆಗುವಾಗ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಅದೇ ಒಂದು ಖುಷಿ ಬಿಡಿ ನಮ್ಮಂಥ ಯೂಟ್ಯೂಬರ್ಸ್ಗೆಲ್ಲ ಯಾರಾದರೂ ಬಂದು ಮಾತಾಡಿಸಿದ್ರೆ. ಓಕೆ, ಅದೆಲ್ಲ ಆದಮೇಲೆ ನಾವು ಫಸ್ಟಿಗೆ ತಗೊಂಡಿದ್ದು ಸುಚಿತ್ರ ಪಾಪಡ್ ತಗೊಳ್ಳೋಣ ಅಂತ ಹೇಳಿದ್ಲು, ಮಸಾಲ ಪಾಪಡ್. ಹಾಗಾಗಿ ಅದು ತಗೊಂಡ್ವಿ. ಹಾಗೆ ಸೂಪ್ ಹೇಳಿ ಅವರು ಹೇಳಿದರು ಸೂಪ್ ತಗೊಳ್ಳಿ ಅಂತ, ಹಾಗಾಗಿ ಸೂಪ್ ಕೂಡ ತಗೊಂಡ್ವಿ. ತುಂಬಾ ಇಷ್ಟ ಆಯಿತು ನನಗಂತೂ ಮಸಾಲ ಪಾಪಡ್ ಸೂಪು. ಕೃಷ್ಣ ಹಾಗೆಲ್ಲ ಸೂಪೆಲ್ಲ ಕುಡಿಯಲ್ಲ, ಅವ್ನಿಗೆ ಇಷ್ಟ ಆಗೋದು ತುಂಬ ಕಡಿಮೆ. ನನಗೂ ಅಷ್ಟೇ ಅಷ್ಟೊಂದು ಇಷ್ಟ ಆಗಲ್ಲ ಸೂಪೆಲ್ಲ. ಬಟ್ ಇದು ತುಂಬಾ ಟೇಸ್ಟಿಯಾಗಿತ್ತು ವೆಜ್ ಸೂಪು, ಖುಷಿಯಾಯಿತು. ಹಾಗೆ ಅವರೆಲ್ಲ ಚಿಕನ್ ಸೂಪ್ ತಗೊಂಡ್ರು, ಅದು ಚೆನ್ನಾಗಿತ್ತು ಅಂತ ಹೇಳಿದರು. ಮಸಾಲ ಪಾಪಡ್ ನಾನು ಫಸ್ಟ್ ಟೈಮ್ ತಿಂತಾ ಇರೋದು, ತುಂಬಾ ಟೇಸ್ಟಿಯಾಗಿತ್ತು, ಇಷ್ಟ ಆಯಿತು. ಹಾಗೆ ಒಂದೊಂದೆಲ್ಲ ಆರ್ಡ್ರ್ ಮಾಡ್ತಾಯಿದ್ವಿ. ಅದಾದಮೇಲೆ ಅವರು ಚಿಕನ್ ಪೆಪ್ಪರ್ ಫ್ರೈ ಹೇಳಿದರು. ಹಾಗೆ ನಾನು ಯಾವುದಪ್ಪ ಮಶ್ರೂಮ್ ಉರುವಲು ಬೇಕು ಅಂತ ಹೇಳಿದ್ದೆ. ಅದಕ್ಕೆ ಅವರು ಮಶ್ರೂಮ್ ಕಡಿಪತ್ತು ಅಂತ ಒಂದಿದೆ, ಅದನ್ನು ತಿಂದು ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ಅದೆಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ, ಹಾಗಾಗಿ ನಾವು ಫಸ್ಟ್ ಇವಾಗ ಪಾಪಡ್ ತಿಂದು ಅದನ್ನ ನೆಕ್ಸ್ಟ್ ತಿನ್ನೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ಮಸಾಲ ಪಾಪಡ್ ಎಡ್ಡೆ.
ನಾವು ಹೋಟ್ಲಿಗೆ ಹೋಗೋದು ತುಂಬಾ ಕಡಿಮೆ, ನೀವು ನೋಡಿರ್ತೀರ. ಹೊರಗಡೆ ಹೋದಾಗ ಅಷ್ಟು ಅಪರೂಪಕ್ಕೆ ಹೋದಾಗ ಹೋಗ್ತೀವಿ, ಇಲ್ಲದಿದ್ದರೆ ಮನೆಗೆ ಬಂದು ಊಟ ಮಾಡೋದು. ಇವತ್ತು ಸುಚ್ಚಿ ಬಂದಿದ್ದರಿಂದ ಒಂದು ಬರೋಕ್ಕೆ ಅವಕಾಶ ಸಿಕ್ತು. ಹಾಗೆ ಪಾಪಡೆಲ್ಲ ತಿಂದಾದಮೇಲೆ ಇವರಿಗೆ ಚಿಕನ್ ಪೆಪ್ಪರ್ ಫ್ರೈ ಬಂತು, ತುಂಬ ಚೆನ್ನಾಗಿತ್ತಂತೆ. ಆದರೆ ಸ್ವಲ್ಪ ಖಾರ ಆಗ್ತಾಯಿತ್ತಂತೆ. ಯಾಕೆಂದರೆ ಸುಚಿಗೆ ಇವಾಗ ಅಲ್ಲಿ ಚಪ್ಪೆ ತಿಂದು ತಿಂದು ಅವಳಿಗೆ ಮನೇಲೂ ಅಷ್ಟೇ ಅಡುಗೆ ಮಾಡಿದರೆ ಖಾರ ಅಂತ ಹೇಳ್ತಾ ಇದ್ಲು, ಬಟ್ ಚೆನ್ನಾಗಿತ್ತಂತೆ. ಹಾಗೆ ನಾನು ಇದೇ ನೋಡಿ ಮಶ್ರೂಮ್ ಕಡಿಪತ್ತು, ಹಾಗೆ ಇದರಲ್ಲಿ ಚಿಕನ್ ಕಡಿಪತ್ತು ಕೂಡ ಸಿಗುತ್ತಂತೆ. ಎಂಥ ರುಚಿ ಇತ್ತು ಅಂದರೆ ನನ್ನ ಮಗ ಅಂತೂ ನೆಕ್ಕಿ ನೆಕ್ಕಿ ತಿಂದಿದ್ದಾನೆ, ಅಷ್ಟು ಇಷ್ಟ ಆಗಿದೆ ಅವನಿಗೆ ಮಶ್ರೂಮ್ ಕಡಿಪತ್ತು. ಮೋಸ್ಟ್ಲಿ ಇದು ಬೇವಿನ ಸೊಪ್ಪೆಲ್ಲ ಹಾಕಿ ಮಾಡೋದು ಅನ್ಸತ್ತೆ. ತುಂಬಾ ರುಚಿ ಇತ್ತು. ನಾನು ಫುಲ್ ಖಾಲಿ ಮಾಡಿದೆ, ಅವರಿಗೊಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡೋಕ್ಕೆ ಕೊಟ್ಟೆ, ಹೇಗಿದೆ ನೋಡಿ ಅಂತ. ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಹೋದಾಗಲೂ ಖಂಡಿತ ಮಶ್ರೂಮ್ ಕಡಿಪತ್ತು ತಗೊಳ್ಬೇಕು. ಹಾಗೆ ತುಂಬ ವೆರೈಟಿ ಇದೆ ಇಲ್ಲಿ, ನಿಮಗೆ ತುಂಬ ವೆರೈಟಿ ಸಿಗತ್ತೆ. ಬಿರಿಯಾನಿ ಆಗ್ಬೋದು, ಬಟರ್ ನಾನ್ ಆಗಿರಬಹುದು, ಹಾಗೆ ಚಿಕನಲ್ಲಿ ತುಂಬ ಐಟಮ್ ಎಲ್ಲ ಸಿಗತ್ತೆ. ನಾವು ಮಿನಿಮಮ್ ಸ್ವಲ್ಪ ತಗೊಳ್ತಾ ಇದ್ದೀವಿ ಅಷ್ಟೇ, ಯಾಕಂದರೆ ಬಂದಿರೋದೇ ಲೇಟ್ ಆಗಿದೆ, ಇನ್ನು 10 ಗಂಟೆ ಒಳಗಡೆ ಮನೆಗೆ ರೀಚ್ ಆಗಬೇಕು. ಹಾಗಾಗಿ ಒಂದೊಂದೇ ಐಟಮ್ ತಿಂತಾ ಇದ್ದೀವಿ. ಹಾಗೆ ನನಗೆ ಪನ್ನೀರ್ ಟಿಕ್ಕ ಬೇಕಿತ್ತು, ಬಟ್ ಅದು ಇವತ್ತು ಶನಿವಾರ ಸ್ಯಾಟರ್ಡೇಯಲ್ಲಿ ಫುಲ್ ರಶ್ ಇರುತ್ತೆ, ಹಾಗಾಗಿ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಪರವಾಗಿಲ್ಲ, ಇನ್ನೊಂದು ಸಲ ತಗೊಳ್ಳೋಣ ಅಂತ ಸುಮ್ಮನಾದೆ. ಇನ್ನು ನೆಕ್ಸ್ಟ್ ಇವರು ಆರ್ಡ್ರ್ ಮಾಡಿದ್ದು ಬಿರಿಯಾನಿ, ಚಿಕನ್ ಬಿರಿಯಾನಿ, ಹಾಗೆ ನಾನು ಮಶ್ರೂಮ್ ಬಿರಿಯಾನಿ ತಗೊಂಡೆ. ನಿಜ ಹೇಳಬೇಕಂದ್ರೆ ಇವತ್ತು ಫುಲ್ ರಶ್ ಇತ್ತು ಅಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಯಾಕಂದರೆ ಶನಿವಾರ ಭಾನುವಾರ ತುಂಬ ಜನ ಬರ್ತಾರೆ ಇಲ್ಲಿ ಹೋಟ್ಲಿಗೆ. ಯಾವಾಗಲೇ ಹೇಳ್ದಾಗೆ ನಮಗೆ ಹತ್ತಿರ ಅಂದರೆ ಇದೇ ಹೋಟ್ಲು, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಹಾಗೆ ಇಲ್ಲಿ ಇದೆಯಲ್ವ ಹಾಲ್ ಕೂಡ ಇದೆ. ನಾನು ನಿಮಗೆ ಅವತ್ತೊಂದು ಎರಡು ಸೀಮಂತದ್ದು ಹಾಲ್ ತೋರಿಸಿದ್ದೆ, ನೋಡಿರಬಹುದು. ಅದು ಕೂಡ ಇದೇ ರೆಸ್ಟೋರೆಂಟಲ್ಲಿ. ಹಾಗಿದ್ದು ಹಾಲ್ ಕೂಡ ಇದೆ. ಒಂದು ಪಕ್ಕ ನಮಗೆ ಹಳ್ಳಿಯವರಿಗೆಲ್ಲ ಒಂದು ಹತ್ತಿರವಾದ ಹೋಟೆಲ್ ಕೂಡ ಹೌದು. ಹಾಗೆ ಏನಾದರೂ ಫಂಕ್ಷನ್ ಇದ್ದರೂ ಕೂಡ ಇಲ್ಲಿ ಮಾಡಬಹುದು. ಒಂದು ಒಂದು ಒಳ್ಳೆ ರೀತಿಯ ಸೌಕರ್ಯ ಕೂಡ ಇದೆ. ಹಾಗೆ ತುಂಬ ನೀಟಾಗಿ ಕೂಡ ಇದೆ ಎಲ್ಲ. ಹಾಗಾಗಿ ಖುಷಿ ಆಗುತ್ತೆ. ಹಾಗೆ ತುಂಬ ಚೆನ್ನಾಗಿ ಸರ್ವ್ ಕೂಡ ಮಾಡ್ತಾರೆ, ಮಾತಾಡ್ತಾರೆ, ಅದೆಲ್ಲ ಖುಷಿ ಆಯಿತು.
ರಡ್ಲ ಲೆಗ್ ಪೀಸ್.
ಈಗ ಗ್ರೇವಿ ಜಾಸ್ತಿ ಉಂಟು.
ಮಶ್ರೂಮ್ ಬಿರಿಯಾನಿ ನಾನು ತಗೊಂಡಿದ್ದು, ಅವರು ಚಿಕನ್ ಬಿರಿಯಾನಿ ತಗೊಂಡ್ರಾ. ನಾನೊಂದು ಸಲ ಫ್ರೈಡ್ ರೈಸ್ ತಗೊಳ್ಳೋಣ ಅಂದ್ಕೊಂಡೆ. ಫ್ರೈಡ್ ರೈಸ್ ಲಾಸ್ಟ್ ಟೈಮ್ ಏನೋ ತಿಂದಿದ್ದೆ, ಹಾಗಾಗಿ ಈ ಸಲ ಬಿರಿಯಾನಿ ಟ್ರೈ ಮಾಡೋಣ ಅಂತ ಮಶ್ರೂಮ್ ತಗೊಂಡಿದ್ದೀನಿ ಈ ಸಲ ಎಲ್ಲ. ಹೋದ ಸಲ ಎಲ್ಲ ನಾನು ಪನ್ನೀರ್ ತಗೊಂಡಿದ್ದಿದ್ದು. ತುಂಬಾ ಚೆನ್ನಾಗಿತ್ತು. ಕೃಷ್ಣನಿಗಂತೂ ಮಶ್ರೂಮ್ ಕಡಿಬತ್ತು ತುಂಬಾ ಇಷ್ಟ ಆಗಿತ್ತು ಅವನಿಗೆ. ಅಂತೂ ಇಂತೂ ಖುಷಿಯಿಂದ ಮಾತಾಡ್ತಾ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಅಪರೂಪಕ್ಕೆ ಬಂದಾಗ ಹಾಗೆ ಅಲ್ವಾ. ಹನಿಗಂತೂ ತುಂಬಾ ಖುಷಿಯಾಗಿತ್ತು. ಅವಳು ನಾನ್ ವೆಜ್ ಪ್ರಿಯ ಅಲ್ಲ, ಚಿಕನ್ ಲೆಗ್ ಪೀಸ್ ಬೇರೆ ಸಿಕ್ಕಿತ್ತಾ, ಗಟ್ಟಿಯಾಗಿ ತಿಂದಳು. ಹಾಗೆ ಯಾರಾದರೂ ಈ ಹೋಟ್ಲಿಗೆ ಇನ್ನೂ ಹೋಗಿಲ್ಲ ಅಂದರೆ ಖಂಡಿತ ಒಂದು ಸಲ ಹೋಗಿ, ತುಂಬಾ ಚೆನ್ನಾಗಿದೆ. ಬೇಕಾದರೆ ಹೇಳಿ ಅಲ್ಲಿ ಈ ಥರ ಯೂಟ್ಯೂಬ್ ನೋಡಿ ಬಂದಿದ್ದು ಅಂತ. BC road ಬಿಟ್ಟರೆ ಅಂದರೆ ನನಗೆ ಗೊತ್ತಿರೋ ಹಾಗೆ ಇದೆ ಚೆನ್ನಾಗಿರೋ ಹೋಟ್ಲು. ಖಂಡಿತ ಒಂದು ಸಲ ಹೋಗಿ. ಗಡಿಯಾರದಲ್ಲಿ ನಿಂತರೆ ಅಲ್ಲೇ ಸ್ವಲ್ಪ ಮುಂದೆ ಹೋಗುವಾಗ ಸಮೈ ಹೋಟೆಲ್ ಅಂತ ಸಿಗುತ್ತೆ. ಖಂಡಿತ ಒಂದು ಸಲ ಭೇಟಿ ನೀಡಿ, ನೀವಂತೂ ಖಂಡಿತ ಡಿಸಪಾಯಿಂಟ್ ಆಗಲ್ಲ. ಒಳ್ಳೊಳ್ಳೆ ಊಟ ಮಾಡಿ ಬರ್ಬೋದು. ಹಾಗೆ ಕೊನೆಗೆ ನಾವು ಸೋಡಾ ಶರ್ಬತ್ ಒಂದು ತಿಂದು, ಹಾಗೆ ಕಲರ್ ಕಲರ್ ಮಿಠಾಯಿ, ಜೀರಿಗೆ ಮಿಠಾಯಿನ ತಿಂದು ಇನ್ನು ಹೊರಡೋದು ನಾವು. ತುಂಬಾ ಖುಷಿ ಆಯಿತು ಇವತ್ತಿನ ದಿನ ಫುಲ್ ತಂಗಿ ಜೊತೆ ಹ್ಯಾಪಿ ಡೇ ಆಯಿತು ನಂದಿವತ್ತು. ಎಲ್ರಿಗೂ ತುಂಬ ಇಷ್ಟ ಆಯಿತು ಊಟ ಮಾತ್ರ, ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಸ್ಪೆಷಲಾಗಿ ಮಶ್ರೂಮ್ ಕಡಿಬತ್ತು. ನೀವು ಚಿಕನ್ ಕಡಿಬತ್ತು ಏನಾದರೂ ಟ್ರೈ ಮಾಡಿ, ಓಕೆನಾ. ಹಾಗೆ ಡಿಸ್ಕೌಂಟ್ ಕೂಡ ಮಾಡಿದರು. Thank you so much ಎಲ್ರಿಗೂ. Thank you ವಿದ್ಯಾ. ಇನ್ನೊಮ್ಮೆ ಹೋಟ್ಲಿಗೆ ಬರ್ತೀವಿ, ಇನ್ನೂ ಸ್ಪೆಷಲ್ ಸ್ಪೆಷಲ್ ಆಗಿರೋ ಊಟನ ಮಾಡಿ ಅದರ ರಿವ್ಯೂ ಕೂಡ ಕೊಡ್ತೇವೆ. Thank you so much all.
ಹೊಟ್ಟೆ ತುಂಬಾ ತಿಂದಾಯ್ತು. ಹೊಟ್ಟೆ ತುಂಬಾ ತಿಂದು ತಿಂದು ವನಜಕ್ಕ ಚಪ್ಪಲ್ ಒಂದು ಬಿಟ್ಟು ಬಂದ್ರು. ಬಿಟ್ಟು ಮತ್ತೆ ಹೋಗಿ ತಗೊಂಡು ಬಂದ್ರು.
ಹಾಗೆ ಬರುವಾಗ ಒಂದು 10 ಗಂಟೆ ಆಗಿದೆ. ಮತ್ತೆ ಬಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಹಾಗೆ ತರಕಾರಿ ತಂದಿದ್ದರು, ಅದನ್ನೆಲ್ಲ ಇಡ್ತಾ ಇದ್ದೀನಿ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿ, ಎಲ್ಲರನ್ನು ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.